ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Inside Story. ನಾನು ನವಿತಾ ಜೈನ್. ದಿನಕ್ಕೊಂದು ಬೆಳವಣಿಗೆ, ಕ್ಷಣಕ್ಕೊಂದು ತಿರುವು. CD case ಯಾರಿಗೆ ಮುಳುವಾಗತ್ತೆ ಅನ್ನೋದೇ ಸಸ್ಪೆನ್ಸ್. ಮೆಡಿಕಲ್ ಟೆಕ್ನಿಕಲ್ ಸಾಕ್ಷ್ಯಗಳೇ CD ಸತ್ಯ ಅಸತ್ಯತೆಯನ್ನ ಬಿಚ್ಚಿಡಲಿದೆ. ಹಾಗಾದ್ರೆ ಈ CD ಆಟದಲ್ಲಿ ಅಸಲಿ ಸತ್ಯ ಏನು, ಸತ್ಯಾಂಶ ಏನು? ಅದರಲ್ಲೂ ಪ್ರಮುಖವಾಗಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಈ ಕೇಸಲ್ಲಿ ಯಾರಿಗೆ ಮುಳುವಾಗತ್ತೆ ಅನ್ನೋದೇ ಸಸ್ಪೆನ್ಸ್. ಮೆಡಿಕಲ್ ಟೆಕ್ನಿಕಲ್ ಸಾಕ್ಷಿಗಳೇ ಸಿಡಿಯ ಸತ್ಯಾಸತ್ಯತೆಯನ್ನ ಬಿಚ್ಚಿಡಲಿದೆ. ಸಂತ್ರಸ್ತೆಗೆ ಹೇಗೆ ನಡೆಯಲಿದೆ Medical Test, ಯಾವ ರೀತಿಯಾಗಿ ನಡೆದಿದೆ ಇವತ್ತು ಆಸ್ಪತ್ರೆ FSL technical cell ಅಲ್ಲಿ ಏನೆಲ್ಲಾ ಪರೀಕ್ಷೆಗಳು ನಡೆಯುತ್ತೆ, ಸ್ಥಳ ಮಹಜರ್ನಲ್ಲಿ ಏನ್ ನಡೆಯುತ್ತೆ? ಸೊ News18 ನಲ್ಲಿ ರೇಪ್ ಕೇಸ್ನ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ಕೊಡ್ತಾ ಇದ್ದೀವಿ. ವಿಧಿ ವಿಜ್ಞಾನ ತಜ್ಞರಿಂದಲೇ ವೈದ್ಯಕೀಯ ಪರೀಕ್ಷೆಯ ಸಂಪೂರ್ಣವಾದ ಡೀಟೇಲ್ಸ್, ಯಾವ ರೀತಿಯಾಗಿ ಇಂತಹ ಕೇಸ್ಗಳಲ್ಲಿ ಅಥವಾ ಅತ್ಯಾಚಾರ ಪ್ರಕರಣಗಳಲ್ಲಿ ಈ ಒಂದು Medical Test ನಡೆಯುತ್ತೆ ಅಥವಾ ಬೇರೆ ಬೇರೆ ಫೊರೆನ್ಸಿಕ್ ಲ್ಯಾಬ್ ಅಲ್ಲಿ ನಡಿಬೇಕಾದಂತಹ ಟೆಸ್ಟ್ಗಳು ಏನೇನು, ಯಾವ ರೀತಿಯಾಗಿ ಸಾಕ್ಷಿಗಳನ್ನ ಕಲೆ ಹಾಕಲಾಗುತ್ತೆ, ಸಂಪೂರ್ಣವಾದ ಮಾಹಿತಿಯನ್ನ ತಜ್ಞರು ನೀಡಲಿದ್ದಾರೆ. ಇಡೀ ಕೇಸ್ ಯಾವ ರೀತಿಯಾಗಿ ನಡೆದಿದೆ, ತನಿಖೆಯ ಸಂಪೂರ್ಣ ಮಾಹಿತಿಯ ಎಕ್ಸ್ಕ್ಲೂಸಿವ್ ಮಾಹಿತಿ. ಹಾಗಾದ್ರೆ ಯಾವ ರೀತಿಯಾಗಿ ಟೆಸ್ಟ್ಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಧಿವಿಜ್ಞಾನ ತಜ್ಞರಾಗಿರುವಂತಹ ಡಾಕ್ಟರ್ ದಿನೇಶ್ ರಾವ್ ಅವರು. ಏನ್ ಹೇಳಿದ್ದಾರೆ ನೋಡೋಣ.
ಅಲ್ಲ, ಮೊದಲು ಈಗ ನಿಮ್ಮ ಎರಡು ಪ್ರಶ್ನೆಗೆ ಮೊದಲನೇ ಪ್ರಶ್ನೆಗೆ ಹೋಗೋಣ, ಯಾವ ರೀತಿ ಟೆಸ್ಟ್ ಮಾಡ್ತಾರೆ ಅಂತ. ಸ್ಟಾರ್ಟ್ ಎಕ್ಸಾಮಿನಿಂಗ್ ಫಸ್ಟ್. ಈಗ ಕೋವಿಡ್ ಇರೋದ್ರಿಂದ ಕೋವಿಡ್ ಟೆಸ್ಟ್ ಮಾಡಿಸೋದು ನಂಬರ್ 1. ಅದ ನಂತರ then will start examining her, for example the vital statistics, temperature, BP, pulse ಇದನ್ನೆಲ್ಲ ಅಲ್ಲದೆ the general physical examination ಅಂದ್ರೆ ಇವರ ಶ್ವಾಸಕೋಶ, ಹೃದಯ, abdomen plus even the nerve system related thing issues ಏನಿದೆ ಅದ್ರ ಬಗ್ಗೆ ಒಂದು ಪರೀಕ್ಷೆ ಜನರಲ್ ಫಿಸಿಕಲ್ ಎಕ್ಸಾಮಿನೇಷನ್ ಅಲ್ಲಿ ಮಾಡ್ತೀವಿ. ಪ್ಲಸ್ ಇವರ ತೂಕ, ಇವರ height, this is all related to the general physical examination. Coming to the physical examination ಅಂದ್ರೆ ಹಿಂದೆ ಆಗಿರ್ತಕ್ಕಂಥ ಗಾಯ, ಈಗ ಆಗಿರ್ತಕ್ಕಂಥ ಗಾಯ ಏನಾದ್ರೂ ಇದೆಯಾ ಅಂತ ಒಂದು ನೋಡ್ತೇವೆ. ಅಂಡ್ ಎರಡನೇದು ಅಲ್ಲಿ ಏನಾದ್ರೂ sexually transmitted diseases like gonococcal infection or vaginitis or maybe this thing even HIV related issues, syphilis, ಈ ತರ ಏನಾದ್ರೂ ಒಂದು ಕಾಯಿಲೆ ಏನಾದ್ರೂ ಇದ್ದಾಗ ಇದೆ ಅಂತ ನೋಡಿದಾಗ ಅದ್ರದ್ದು, ಯಾಕಂದ್ರೆ ಅದು ಯಾರು ಆಪಾದಿತರಿರ್ತಾರೆ ಅವ್ರಿಗೆ ಅದು ತಗಲಿರುತ್ತೆ. ಸೊ ಆ ಆಧಾರದಿಂದ ಈ ಎವಿಡೆನ್ಸ್ ಸಹ ನಾವು ನೋಡ್ತೇವೆ. ಮೂರನೇದು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಈ ತರ ಕೇಸ್ನಲ್ಲಿ ಎಸ್ಪೆಷಲಿ, ಯಾಕಂದ್ರೆ ಘಟನೆ ನಡೆದಿದ್ದು ಆಗಿ 3-4 ತಿಂಗಳಾದ್ಮೇಲೆ ಬಂದಿರೋದು. ಸೊ ಇಂಥ ಕೇಸ್ನಲ್ಲಿ pregnancy test is very important. ಆ ಒಂದು ಲೈಂಗಿಕ ಕ್ರಿಯೆ ಅಂತ ಏನ್ ಹೇಳ್ತಾರೆ ಅದರಿಂದ ಏನಾದ್ರೂ ಪ್ರೆಗ್ನೆಂಟ್ ಆಗಿದಾರಾ ಇಲ್ವಾ ಅನ್ನೋದೊಂದು ಕನ್ಫರ್ಮ್ ಮಾಡ್ಲಿಕ್ಕೆ will do a pregnancy test. ಅಲ್ಲದೆ ನಾವು ಅವ್ರು ಈ ನಮಗೆ ಹೇಳಿಕೆ ಕೊಡ್ಬೇಕಾದ್ರೆ, ನಾವು ಪರೀಕ್ಷೆ ಮಾಡ್ಬೇಕಾದ್ರೆ ಇವರು ಯಾವುದೇ ಸ್ಟೇಟ್ ಆಫ್ ಇಂಟಾಕ್ಸಿಕೇಶನ್ ಅಲ್ಲಿ ಇರ್ಲಿಲ್ಲ ಅಂತ ರುಜುವಾತ್ ಮಾಡ್ಕೊಳ್ಳಿಕ್ಕೆ will take those blood and urine.
ಲೈಂಗಿಕ ಕ್ರಿಯೆಯ ಅನಾರೋಗ್ಯಗಳ ಬಗ್ಗೆ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ವೀರ್ಯಾಣು ಅಂಡಾಣುಗಳ ಪರೀಕ್ಷೆ ಕೂಡ ನಡೆಯುತ್ತೆ. ಲೈಂಗಿಕ ಕ್ರಿಯೆಯ ದಿನದ ಬಟ್ಟೆಗಳು ಸಿಕ್ಕರೆ ಈ ಪರೀಕ್ಷೆ ಸುಲಭ ಆಗುತ್ತೆ ಸಾಕ್ಷ್ಯವನ್ನ ಸಂಗ್ರಹ ಮಾಡೋದಿಕ್ಕೆ. ಯಾವ ರೀತಿಯಾಗಿ ಪರೀಕ್ಷೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ ಡಾಕ್ಟರ್ ದಿನೇಶ್ ರಾವ್.
ಈಗ ಮುಟ್ಟಿನ ಬಗ್ಗೆ ಪ್ರಶ್ನೆ ಕೇಳ್ತೀವಿ, ಯಾವಾಗ ಮುಟ್ಟಾಯ್ತು, that is to understand the age of menarche. Plus ಈಗ ಅದು ಮುಟ್ಟು ರೆಗ್ಯುಲರ್ ಇದೆಯಾ, ಅದರಲ್ಲಿ ಏನಾದ್ರೂ ವ್ಯತ್ಯಾಸ ಇದೆಯಾ ಈ ಲೈಂಗಿಕ ಕ್ರಿಯೆ ನಂತರ, that is another very important history we record it. ಅಲ್ಲದೆ ಇವರು ಇನ್ನು ಇದು ಈ ಕ್ರಿಯೆ ನಂತರ ನೀವು ಬಟ್ಟೆ ಚೇಂಜ್ ಮಾಡಿದಿರಿ, ಸ್ನಾನ ಮಾಡಿದಿರಿ, ವಾಶ್ ಮಾಡಿದಿರಿ, ಇದೆಲ್ಲ ರೆಕಾರ್ಡ್ ಆಗ್ಬೇಕು ಹಿಸ್ಟ್ರಿ. ನೀವು ಎರಡನೇ ಪ್ರಶ್ನೆ ಏನ್ ಹೇಳಿದ್ರಿ, semen test. Semen test will not be done in this case. Semen test ಅಂದ್ರೆ ವೀರ್ಯಾಣುಗಳ ಪರೀಕ್ಷೆ. ವೀರ್ಯಾಣುಗಳು ಇವಳಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇರಲ್ಲ, ಯಾಕಂದ್ರೆ ಇವಳೇ ಹೇಳಿರೋ ಪ್ರಕಾರ 2-3 ಮಂತ್ಸ್ ಬ್ಯಾಕ್ ನಡೆದಿರೋದು. ಸೊ ಆ question of those semen never arises. But ಇವ್ರು ಏನಾದ್ರೂ ಆ ಘಟನೆ ನಡೆದಾಗ ಆ ವೀರ್ಯಾಣುಗಳು ಇವರ ಬಟ್ಟೆ ಮೇಲೆ ಇರ್ತಕ್ಕಂಥದ್ದು, ಆ ಬಟ್ಟೆ ಏನಾದ್ರೂ ಪ್ರಿಸರ್ವ್ ಮಾಡಿದ್ರೆ, ಇಲ್ಲ ಅಂಡರ್ ಗಾರ್ಮೆಂಟ್ ಆಗ್ಲಿ ಯಾವುದೇ ಬೆಡ್ಶೀಟ್ ಆಗ್ಲಿ ಏನಾದ್ರೂ ಆ ಘಟನೆ ನಡಬೇಕಾದ್ರೆ ಏನಾದ್ರೂ ಪ್ರಿಸರ್ವ್ ಮಾಡಿ ಇಟ್ಟಿದ್ರೆ ಅದನ್ನ ಪ್ರೆಸೆಂಟ್ ಮಾಡಿದಾಗ at the time of medical examination ಅದನ್ನ ನಾವು ಡಾಕ್ಯುಮೆಂಟ್ ಮಾಡಿ and then will take the smear from that particular stain and examine for semen. ಅವಾಗ ಮಾಡ್ತೀವಿ ಹೊರತು ಈಗ as such on her body that is not at all indicated.
ಇಂತಹ ಪ್ರಕರಣಗಳಲ್ಲಿ DNA test ಅನ್ನ ಮಾಡ್ಲಾಗತ್ತಾ ಅನ್ನುವಂತಹ ಪ್ರಶ್ನೆ ಇರುತ್ತೆ. ಆದ್ರೆ DNA ಟೆಸ್ಟ್ಗೆ ಇಲ್ಲಿ ಕೋರ್ಟ್ನ ಅನುಮತಿ ಬೇಕಾಗುತ್ತೆ. ವಾಯ್ಸ್ ಸ್ಯಾಂಪಲ್ಗೂ ಕೂಡ ಕೋರ್ಟ್ ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಏನೋ ಮೊಬೈಲ್ ಚಾಟಿಂಗ್, ಚಾಟ್ಸ್ಗಳು ಎಲ್ಲವೂ ಕೂಡ FSL ನಲ್ಲಿ ಪರೀಕ್ಷೆಯನ್ನ ಮಾಡ್ಲಾಗತ್ತೆ. ಹಾಗಾದ್ರೆ ಯಾವ ರೀತಿಯಾಗಿ ಪರೀಕ್ಷೆಗಳು ನಡೆಯುತ್ತೆ, DNA ಟೆಸ್ಟ್ಗೆ ಇರುವಂತಹ ಪ್ರಾಸೆಸ್ ಏನು ಅನ್ನೋದ್ರ ಬಗ್ಗೆ ವಿಧಿವಿಜ್ಞಾನ ತಜ್ಞರಾದಂತಹ ಡಾಕ್ಟರ್ ದಿನೇಶ್ ರಾವ್ ಮಾತನಾಡಿದ್ದಾರೆ, ನೋಡಿ.
DNA ಪರೀಕ್ಷೆ ಮಾಡ್ಬೇಕಾದ್ರೆ we don't have a right, court ಇಂದ ಪರ್ಮಿಷನ್ ತಗೋಬೇಕಾಗತ್ತೆ. So court has to grant a permission for us to take a DNA sample. So ಆಮೇಲೆ ಈಗ ಫಾರ್ ಎಕ್ಸಾಂಪಲ್ ವಾಯ್ಸ್ ಸ್ಯಾಂಪಲ್ ತಗೊಳ್ಬೇಕಾಗತ್ತೆ, ಅಗೇನ್ ಕೋರ್ಟ್ ಇಂದ ನಾವು ಇದು ತಗೊಳ್ಬೇಕಾಗತ್ತೆ, ಏನು permission. Only when the court grants a permission, then only we can take a voice sample. So everything, any invasive procedures, we have to take a permission from the court. But ಈ ತರ ಮೆಡಿಕಲ್ ಎಕ್ಸಾಮಿನೇಷನ್ಗೆ ಈಗ ಪೊಲೀಸೇ ನಮಗೆ ಪರ್ಮಿಷನ್ ಕೊಟ್ಟಿದೆ, ಇದೆಲ್ಲ ಪರೀಕ್ಷೆ ಮಾಡಲಿಕ್ಕೆ we are privilege to do that. ಇಲ್ಲ ನೋಡಿ, ಒಂದು ಈಗ ಡಾಕ್ಟರ್ ಹತ್ರ ಬರೇ pertaining to the sexual assault ಮಾತ್ರ ಪರೀಕ್ಷೆ ಆಗತ್ತೆ. ಬಟ್ ಈ ಫೊರೆನ್ಸಿಕ್ ಎವಿಡೆನ್ಸ್ ನೀವು ಹೇಳ್ತಿದ್ರಿ, ಟೆಕ್ನಿಕಲ್ ಎವಿಡೆನ್ಸಸ್, ವಿಡಿಯೋ, ಆಡಿಯೋ ಇವೆಲ್ಲ ಏನಿದೆ, ಇದು ಏನ್ ಮಾಡ್ತಾರೆ ಇವರು, whatever she has produced, ಅಂದ್ರೆ ಮೊಬೈಲ್ ಚಾಟಿಂಗ್ಸ್ ಆಗ್ಲಿ, ಇದೆಲ್ಲ ಇಮೇಲ್ಸ್ ಆಗ್ಲಿ, ಏನವರು ಕೊಟ್ಟಿದ್ದಾರೆ ಅದನ್ನ that will be taken as an evidence. So ಅದನ್ನ it will be sent to the forensic lab for scrutiny. But if it is a audio and video ಏನಾದ್ರು ಅವಳು ಕೊಟ್ಟಿದ್ರೆ ಆ ಆಡಿಯೋನ ಅದನ್ನು ಅದು ಅದಕ್ಕೆ ಎವಿಡೆನ್ಸ್ ನ ಮಾರ್ಕ್ ಮಾಡ್ಬಿಟ್ಟು that will be sent to the forensic lab. But ಅದು ಯಾವಾಗ ಪರೀಕ್ಷೆ ಮಾಡ್ಬೇಕು ಅಂದ್ರೆ it's a comparative study, audio ಆಗ್ಲಿ ವಿಡಿಯೋ ಆಗ್ಲಿ. ಅಂದ್ರೆ ಇವ್ರು ಕೊಟ್ಟಿರೋದನ್ನ ಪರಿಗಣಿಸಿ ಇದು ಕರೆಕ್ಟ್ ಇದೆಯೋ, ಇದು ಅಸಲಿ ಇದೆಯೋ ನಕಲಿ ಇದೆಯೋ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಇದನ್ನ ಇದು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸೋರ್ಸ್ ಇನ್ಸ್ಟ್ರೂಮೆಂಟ್ ಅದನ್ನ ರಿಕವರ್ ಮಾಡ್ಬೇಕಾಗತ್ತೆ. ಪ್ಲಸ್ ಒರಿಜಿನಲ್ ವಿಡಿಯೋ ಏನಿದೆ ಅದನ್ನ ರಿಕವರ್ ಮಾಡಿ ಅದರ ಮತ್ತೆ ಇವ್ರು ಕೊಟ್ಟಿರೋದನ್ನ ಕಂಪೇರ್ ಮಾಡಿ ಹೋಲಿಕೆ ಆದಾಗ ಮಾತ್ರ ಇವ್ರು ಕೊಟ್ಟಿರೋದು ಸರಿ ಇದೆಯೋ ತಪ್ಪಿದೆಯೋ ಅಂತ, ಈ ವಿಡಿಯೋ ಅಸಲಿ ಇದೆಯೋ ನಕಲಿ ಇದೆಯೋ ಅಂತ ಗೊತ್ತಾಗತ್ತೆ. ಅದ ನಂತರ the contents of the video will be taken into cognizance.
ಇಂತಹ ಪ್ರಕರಣಗಳಲ್ಲಿ, ಅದರಲ್ಲೂ ಕೂಡ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗೆ ಪರೀಕ್ಷೆಯನ್ನ ಮಾಡ್ಲಾಗತ್ತಾ? ಎಸ್, ಆರೋಪಿಗೂ ಕೂಡ ಇಲ್ಲಿ ಪರೀಕ್ಷೆಯನ್ನ ಮಾಡಬೇಕಾಗತ್ತೆ. ಲೈಂಗಿಕ ಕ್ರಿಯೆಗೆ ಅವರು ಅರ್ಹರಾಗಿದ್ದಾರೋ ಅಲ್ವೋ, ಯಾಕಂದ್ರೆ ಕೆಲವು ಪ್ರಕರಣಗಳಲ್ಲಿ ಬಹಳ ಲಾಂಗ್ ಟರ್ಮ್ ಆಗಿ ಆ ನಂತರ ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವರು ಅರ್ಹರೋ ಅಲ್ವೋ ಅನ್ನೋದ್ರ ಬಗ್ಗೆ ಕೂಡ ಪರೀಕ್ಷೆ ಮಾಡಲಾಗುತ್ತೆ. ಸ್ಥಳ ಮಹಜರು ಮಾಡಬೇಕಾಗತ್ತೆ. ಲೈಂಗಿಕ ಕ್ರಿಯೆ ನಡೆದ ಸ್ಥಳದ ದೃಢೀಕರಣಕ್ಕೆ ಸ್ಥಳ ಮಹಜರು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೂದಲು, ಉಗುರು, ರಕ್ತ, ಉಗುಳು ಸಿಗೋದು ಡೌಟ್ ಅಂತಾನೆ ಹೇಳಲಾಗ್ತದೆ ಈ ಪ್ರಕರಣದಲ್ಲಿ. ಸೊ 3ರಿಂದ 4 ತಿಂಗಳು ಆಗಿರುವ ಕಾರಣಕ್ಕೆ ಲೈಂಗಿಕ ಕ್ರಿಯೆಯ ಸಾಕ್ಷ್ಯ ಸಿಗೋದು ಅನುಮಾನ.
ಮೊದಲನೇದಾಗಿ ಈಗ ನಾವು ಹೇಗೆ ಈ ಸಂತ್ರಸ್ತನ ಪರೀಕ್ಷೆಗೆ ಮಾಡಿದೀವಿ, ಅದೇ ರೀತಿ ಆರೋಪಿಗೆ ಮಾಡಬೇಕಾಗಿರೋದು that is part of the examination or part of the investigation. So ಅವರಲ್ಲಿ ಪರೀಕ್ಷೆ ಮಾಡಿದಾಗ ಅವರಲ್ಲಿ ಒಂದು ಎಲ್ಲದಕ್ಕಿಂತ ಮುಖ್ಯವಾದದ್ದು ಏನಂದ್ರೆ ಇವರು ಲೈಂಗಿಕ ಕ್ರಿಯೆಗೆ ಅರ್ಹರೋ ಇಲ್ವೋ ಅಂತ ತಿಳಿದುಕೊಳ್ಳಲಿಕ್ಕೆ. ಅಂಡ್ ಎರಡನೇದು ಸ್ಥಳ ಮಹಾಜರು. ನೋಡಿ, ಈಗ ಸ್ಥಳ ಮಹಾಜರು ಅಷ್ಟು ಸಿಗ್ನಿಫಿಕೆನ್ಸ್ ಬರೋದಿಲ್ಲ, but for confirmation of the crime scene ಅಷ್ಟೇ ಹೊರತು ಬಟ್ ಅಲ್ಲಿ ಎವಿಡೆನ್ಸಸ್ ಸಿಗೋದು ತುಂಬಾ ಕಮ್ಮಿ. ಯಾಕಂದ್ರೆ ಪ್ರೊವೈಡೆಡ್ ಯಾ ಇನ್ಸಿಡೆಂಟ್ ಆದ ನಂತರ ಏನಾದ್ರೂ ಕ್ರೈಮ್ ಸೀನ್ ಪ್ರಿಸರ್ವ್ ಮಾಡಿದ್ರೆ ಮಾತ್ರ ಅಲ್ಲಿ ಇವರು ಏನು ಕೂದಲಾಗಿರ್ಲಿ, ವೀರಾಣು ಆಗಿರ್ಲಿ, ಇಲ್ಲ ಸಲೈವರಿ ಸ್ಟೇನ್ಸ್ ಅದು ಉಗುಳಾಗಿರ್ಲಿ, ಇಲ್ಲ ರಕ್ತ ಆಗಿರ್ಲಿ, ಈ ತರ ವಸ್ತುಗಳು ಆ ಜಾಗದಲ್ಲಿ ಸಿಕ್ತಿತ್ತು. ಬಟ್ ಈಗ ಆ ತರ ಪರಿಸ್ಥಿತಿ ಈ ಕೇಸ್ನಲ್ಲಿ ಕಾಣಿಸ್ತೇ ಇರೋದ್ರಿಂದ ಸೈಂಟಿಫಿಕಲಿ ಎವಿಡೆನ್ಸಸ್ ಆ ಜಾಗದಲ್ಲಿ ಈ ತರ ಕೇಸಸ್ ನಲ್ಲಿ it is unlike. ಸಂತ್ರಸ್ತನಲ್ಲಿ ಲೈಂಗಿಕ ಕ್ರಿಯೆ ನಡೆದಿದೆಯಾ ಇಲ್ವಾ ಅಂತ ಒಂದು ನಾವು ತಿಳ್ಕೊಳ್ಬಹುದು. ಬಟ್ ಯೂರಿನ್ ಬಟ್ ನಡೆದಿದೆ ಅಂತ ಹೇಳೋದು not possible. But ಏನಾದ್ರೂ ನಮ್ಗೆ ಸಿಕ್ಕಿದ್ರೆ ಸೊ ಇವರಿಂದಲೇ ನಡೆದಿದೆ ಅಂತ ಆ ಸೆಮೆನಲ್ಲಿ ಇರ್ತಕ್ಕಂಥ DNA ಪರೀಕ್ಷೆ ಮಾಡಿದಾಗ ನಮಗ್ ಗೊತ್ತಾಗತ್ತೆ. ಬಟ್ ಆ ತರ ಪರಿಸ್ಥಿತಿ ಈ ಕೇಸ್ನಲ್ಲಿ ಉದ್ಭವ ಆಗೋದಿಲ್ಲ, ಯಾಕಂದ್ರೆ ಇದು 2, 3, 4 ತಿಂಗಳಿಂದ ನಡೆದಿರ್ತಕ್ಕಂಥ ಘಟನೆ. ಅಂದ್ರೆ ಈ ತರ ಸಂತ್ರಸ್ತೆನಲ್ಲಿ we had to do our psychological counselling and ಅದ ನಂತರ ಅವರು ಅದಕ್ಕೆ they will give ಪರಿಹಾರನೂ ಸಹ ಹೇಳಿಕೊಡ್ತಾರೆ. ಪ್ಲಸ್ ಇದು ತುಂಬಾ ಕಷ್ಟ ಅಂತ ಹೇಳಿದಾಗ ನಿದ್ದೆ ಬರೋದಿಲ್ಲ ಹಾಗೆ ಅಂದಾಗ ಗಿವ್ ಸಮ್ ಮೆಡಿಕೇಶನ್ಸ್ ಆಲ್ಸೋ.
ಸೊ ಇವತ್ತು ಆ ಒಂದು ಯುವತಿಗೆ Medical Test ಅನ್ನ ಮಾಡಲಾಗಿದೆ. ಯಾವ್ಯಾವ ಪ್ರೊಸೀಜರ್ ಹೇಗ್ ನಡೆಯುತ್ತೆ ಅನ್ನೋದನ್ನ ನಾವೀಗಾಗಲೇ ನೋಡಿದ್ವಿ. ಸೊ ಆಡುಗೋಡಿಯ ಟೆಕ್ನಿಕಲ್ ಸೆಲ್ಗೆ ಈ ಎಲ್ಲ Medical Test ಆದ ಬಳಿಕ ಸಂತ್ರಸ್ತೆಯನ್ನ ಕರ್ಕೊಂಡು ಬರಲಾಗಿದೆ. ಆ ಯುವತಿಯ ವಿಚಾರಣೆಯನ್ನ ಆರಂಭ ಮಾಡಲಾಗಿದೆ. ಟೆಕ್ನಿಕಲ್ ಸೆಲ್ಗೆ ಆಗಮಿಸಿದ್ದಾರೆ ಇದರ ಐಒ ಆಗಿರುವಂತಹ ಎಸಿಪಿ ಕವಿತಾ ಅವರು. ನಿನ್ನೆ ಆ ಯುವತಿ ಏನು ಹೇಳಿಕೆಯನ್ನ ಕೊಟ್ಟಿದ್ಲು, ಆ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ 161 ಹೇಳಿಕೆಯನ್ನ ಟೈಪ್ ಮಾಡಲಿದೆ ಇವತ್ತು ಟೀಮ್. ಆ ಹೇಳಿಕೆಯನ್ನ ಯುವತಿಯ ಮುಂದೆ ಓದಲಾಗತ್ತೆ, ಸಹಿ ಪಡೆಯಲಾಗತ್ತೆ. 161 ಹೇಳಿಕೆ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸುವಂತಹ ಎಲ್ಲಾ ಸಾಧ್ಯತೆಗಳು ಇವತ್ತು ಇದೆ. ಇನ್ನು Medical Test ಮುಗಿದಿದೆ. ನಾಳೆ ತನಿಖಾಧಿಕಾರಿಗಳಿಗೆ ಇವತ್ತು ಆದಂತಹ ಎಲ್ಲಾ ಟೆಸ್ಟ್ಗಳ ರಿಪೋರ್ಟ್ ಕೈ ಸೇರುವಂತಹ ಸಾಧ್ಯತೆ ಇದೆ. ನಾಳೆ ಬಹುತೇಕವಾಗಿ ಯುವತಿಯನ್ನ ಕರೆದೊಯ್ದು ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಇವತ್ತು Medical Test ಆದ ಬಳಿಕ ಆಕೆಯನ್ನ ಈಗಾಗಲೇ ಮತ್ತೆ ವಿಚಾರಣೆಗೆ ಅಂತ ಕರ್ಕೊಂಡು ಬರಲಾಗಿದೆ ಆಡುಗೋಡಿಯ ಟೆಕ್ನಿಕಲ್ ಸೆಲ್ಗೆ. ಅಲ್ಲಿ ಒಂದಷ್ಟು ವಿಚಾರಣೆಯನ್ನ ಮಾಡಿ ನಿನ್ನೆ ಹೇಳಿದಂತಹ ಹೇಳಿಕೆಗೂ ಇವತ್ತು ಹೇಳಿದಂತಹ ಹೇಳಿಕೆಗಳಿಗೆ ಅದನ್ನ ಟೈಪ್ ಮಾಡಿ ಅನಂತರ ಆಕೆಯ ಸಹಿಯನ್ನ ಪಡೆಯಲಾಗತ್ತೆ.
ಬೆಳಗ್ಗೆ ನಿಮಗೆಲ್ಲ ಗೊತ್ತಿದೆ, ಹಾಸ್ಪಿಟಲ್ ಮೆಡಿಕಲ್ ಪ್ರೊಸೀಜರ್ಸ್ ಆಗಿದೆ. ತದನಂತರ ಈಗ ಮಿಕ್ಕಿದ ತನಿಖಾ ಪ್ರಕ್ರಿಯೆಗಳನ್ನ ಇಲ್ಲಿ ತನಿಖಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಸಂತ್ರಸ್ತೆಯವರು ಇಲ್ಲಿದ್ದಾರೆ, ಮಾಡ್ತಾ ಇದ್ದಾರೆ. It is only concern to 376. ಈ ಒಂದು ಪ್ರಕರಣ ಏನಿದೆ, ಓನ್ಲಿ ಆ ಪ್ರಕರಣಕ್ಕೆ ಮತ್ತೆ ಆ ಪ್ರಕರಣಕ್ಕೆ ಸಂಬಂಧವಾಗಿ ಮಾತ್ರ ಇಲ್ಲಿ ಮಾಡ್ತಾ ಇರೋದು. ಬೇರೆ ಯಾವುದೋ ಪ್ರಕರಣಕ್ಕೆ ಸಂಬಂಧವಾಗಿ ಏನು ನಡೀತಾ ಇಲ್ಲ ಇಲ್ಲಿ. That is what ನನಗೆ ಇನ್ಫಾರ್ಮೇಶನ್ ಇರೋದು. That is what. ಅಲ್ಲ, ಅವ್ರಿಗೆ ಇದುವರೆಗೂ ನಮಗೆ ಅದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ. ರಹೇಬಾತ್ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ನಮ್ಮ ಸಂತ್ರಸ್ತೆ ಹೆಸರನ್ನ ದೂರಿನಲ್ಲಿ ದೂರುದಾರ ದಾಖಲಿಸಿಲ್ಲ. So called accused in the case has not mentioned. ಈ ಒಂದು ಸಂತ್ರಸ್ತೆ ಹೆಸರನ್ನ ಮೆನ್ಷನ್ ಮಾಡದಿದ್ದ ಆ ಕೇಸಿನಲ್ಲಿ ತನಿಖೆ ಮಾಡುವಂತ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದ್ದಿದ್ರೆ ದೂರುದಾರ ದಾಖಲಿಸಬೇಕಾಗಿತ್ತು, ದಾಖಲಿಸಿಲ್ಲ. ಹಾಗಾಗಿ that question doesn't arise. ಇಲ್ಲ, ಅವರು ಹೇಳಿದ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಈ ಕೇಸಿನ ಗೌಪ್ಯತೆಯನ್ನು ಕಾಪಾಡಲು ಅವ್ರು ಹೇಳ್ದಾಗೇನೆ ಗೊತ್ತಾಗೋದು. ಅಲ್ಲಿವರೆಗೂ ನಮಗೂ ಸಹ ನಿಜವಾಗ್ಲೂ ಗೊತ್ತಾಗೋದಿಲ್ಲ, ನಮಗೂ ಗೊತ್ತಾಗಲ್ಲ. We are also ill informed.
ಉಳಿದ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ. ಎದುರಾಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಯಾಕಂದ್ರೆ ಸಿಆರ್ಪಿಸಿ ಸೆಕ್ಷನ್ 164 ಅಡಿ ಸ್ವಇಚ್ಛಾ ಹೇಳಿಕೆಯನ್ನ ನೀಡಿದಾಳೆ ಯುವತಿ. ಸೊ ಇದುವೇ ಉರುಳಾಗುವ ಸಾಧ್ಯತೆ ಇದೆ ಮಾಜಿ ಮಂತ್ರಿಗೆ. ರಮೇಶ್ ಜಾರಕಿಹೊಳಿಗೆ ಬಂಧನದ ಭೀತಿ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಯಾಕಂದ್ರೆ ಸಾಕ್ಷಿಯ ಹೇಳಿಕೆಯ ಬೆನ್ನಲ್ಲೇ ಬಂಧನ ಆಗ್ಬೇಕಾಗತ್ತೆ. ತನಿಖಾಧಿಕಾರಿಗಳು ಒಂದು ಬಂಧನವನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದಾರೆ ವಕೀಲ ಜಗದೀಶ್ ಅವರು. ಯಾಕಂದ್ರೆ SIT notice ಕೊಟ್ಟು ವಿಚಾರಣೆಗೆ ಕರಿಬಹುದು ಅಥವಾ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಬಹುದು. ಎರಡು ಆಯ್ಕೆಗಳು ತನಿಖಾಧಿಕಾರಿಗೆ ಇದೆ. ಸೊ ಆ ಎರಡು ಆಯ್ಕೆಗಳು ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟದ್ದಾಗಿದೆ. ಸಿಆರ್ಪಿಸಿ ಸೆಕ್ಷನ್ 164 ಅಡಿ ಹೇಳಿಕೆ ದಾಖಲಾದ ಬಳಿಕ ಜಾಮೀನು ಸಿಗೋದು ಕಷ್ಟ. ಈ ಸಂದರ್ಭದಲ್ಲಿ ನಿರೀಕ್ಷಣಾ ಜಾಮೀನು ಸಿಗೋದು ಅನುಮಾನ. ಸೊ ರೇಪ್ ಕೇಸ್ ಆಗಿರೋದ್ರಿಂದ ಬಂಧನ ಫಿಕ್ಸ್ ಅಂತಾನೆ ಹೇಳಲಾಗ್ತಿದೆ.
ಹಿರಿಯ ವಕೀಲರಾಗಿರುವಂತಹ ಧನಂಜಯ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ, ನೋಡೋಣ.
ತನಿಖೆಯ ಹಂತದಲ್ಲಿ ಸಂತ್ರಸ್ತೆ ಒಂದು ಭಯವಿಲ್ಲದ ವಾತಾವರಣದಲ್ಲಿ ಒಂದು ತಮ್ಮ ಹೇಳಿಕೆಯನ್ನು ಕೊಡುವಂಥದ್ದು ಮತ್ತೆ ತನಿಖೆಗೆ ಸಹಕಾರ ಮಾಡಬೇಕಾದಂಥದ್ದು ಕಾನೂನಿನ ನಿರೀಕ್ಷೆ ಆಗಿರೋದ್ರಿಂದ ಮೋರ್ಸೋ ಈ ಪ್ರಕರಣದಲ್ಲಿ ಈಗಾಗಲೇ 24 ಅವರ್ಸ್ ಸೆಕ್ಯೂರಿಟಿಯನ್ನ ಪೊಲೀಸ್ನವ್ರು ಕೊಡ್ತಾ ಇದ್ದಾರೆ. ಸೊ ಪೊಲೀಸ್ನವ್ರು ಯಾತಕ್ಕೆ ಕೊಡ್ತಾ ಇದ್ದಾರೆ 24 ಅವರ್ಸ್ ಸೆಕ್ಯೂರಿಟಿಯನ್ನ? ನ್ಯಾಯಾಲಯ ಯಾತಕ್ಕೆ ಅಂತ ಒಂದು ಸೆಕ್ಯೂರಿಟಿನ ಕೊಡ್ಲಿಕ್ಕೆ ಆದೇಶ ಮಾಡಿದೆ? ಆ ಆದೇಶದ ಹಿಂದಿನ ಒಂದು ಭಾವನೆ ತಪ್ಪಿರ್ಬೋದು ಅಥವಾ ಸರಿ ಇರ್ಬೋದು, ಬಟ್ ಆದ್ರೆ ಅದಕ್ಕೆ ಅನುಗುಣವಾಗಿ ಮುಂದಿನ ಕ್ರಮಗಳು ಜರುಗಿಸ್ಬೇಕಾಗತ್ತೆ. ಫಾರ್ that reason ಅಂದ್ರೆ ಈಗೇನಾಗುತ್ತೆ ಅಂದ್ರೆ ಸಾರ್ವಜನಿಕರು ಇದನ್ನೆಲ್ಲ ಗಮನಿಸ್ತಿರುವಂತವ್ರು ಇದರಲ್ಲಿ ಒಂದು ವೇಳೆ ಯಾರಾದ್ರೂ ಸಾರ್ವಜನಿಕರಿಗೆ ಈಕೆ ಕೊಟ್ಟಿರುವಂತ ಕಂಪ್ಲೇಂಟ್ ನಲ್ಲಿ ಹುರುಳಿಲ್ಲ, ಇದು ಸುಳ್ಳು ಅಂತ ಅನ್ನಿಸಿದ್ರು ಕೂಡ ಅತ್ಯಾಚಾರಕ್ಕೆ ಸಂಬಂಧಪಟ್ಟಿದ ಕಾನೂನನ್ನ ನಾವು ಈಗ ಕಳೆದ ಕೆಲವು ವರ್ಷಗಳಲ್ಲಿ ಬಹಳಷ್ಟು ಕಠಿಣ ಮಾಡಿದ್ದೀವಿ. ಈ ಕಠಿಣ ಮಾಡಿದಾಗ ಏನಾಗತ್ತೆ ಅಂದ್ರೆ ಬರುವಂತ ಆರೋಪವನ್ನ ಗಂಭೀರವಾಗಿ ಪರಿಗಣಿಸುವಂತದ್ದು ಮತ್ತೆ ಆ ಆರೋಪಕ್ಕೆ ಅನುಗುಣವಾಗಿ ಕೆಲವೊಂದು ಕಠಿಣ ಕ್ರಮಗಳನ್ನ ತಗೊಳ್ಳುವಂತ ಒಂದು ಮಾರ್ಗ ಈ ಕಾನೂನಿನ ನಿರೀಕ್ಷೆ ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ನಾನು ಹೇಳಿದ್ದಂಥದ್ದು ಅರೆಸ್ಟ್ ಆಗುವ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತೆ. ಅರೆಸ್ಟ್ ಆಗದೆ ಹೋದ ಪಕ್ಷದಲ್ಲಿ ಈ ಪೆಕ್ಯುಲಿಯರ್ ಸರ್ಕಮ್ಸ್ಟೆನ್ಸಸ್ ನಲ್ಲಿ ಸ್ವಲ್ಪ ಆಭಾಸ ಅಂತ ಅನ್ಸುತ್ತೆ. ಅಂಡ್ ಅದಕ್ಕೆ ಸಾಧಾರಣವಾಗಿ ಪೊಲೀಸ್ ಇಲಾಖೆಯವರು ಒಂದು ಆಸ್ಪದ ಕೊಡೋದಿಲ್ಲ. So for that reason they are likely to arrest ಅಂತ ಹೇಳಿದಂಥದ್ದು.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news18 Kannada, ಜಾಲ ನಮ್ಮದು, ಬಲ ನಿಮ್ಮದು.